ಕನ್ನಡದ ಬಿಗ್ಗೆಸ್ಟ್ ರಿಯಾಲಿಟಿ ಶೋನಲ್ಲಿ ಬಿಗ್ ಬಾಸ್ ಕೂಡ ಒಂದಾಗಿದೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುವ ಬಿಗ್ ಬಾಸ್ ಕಾರ್ಯಕ್ರಮ ತನ್ನದೇ ಪ್ರೇಕ್ಷಕರ ಬಳಗವನ್ನು ಹೊಂದಿದ್ದಾರೆ. ಹತ್ತು ಸೀಸನ್ ಮುಗಿಸಿದ ಬಿಗ್ ಬಾಸ್ ಶೋ ಹನ್ನೊಂದನೇ ಸೀಸನ್ನಲ್ಲಿ ಹೊಸತನದೊಂದಿಗೆ ವೀಕ್ಷಕರ ಮುಂದೆ ಬಂದಿದ್ದು, ಹದಿನೇಳು ಸ್ಪರ್ಧಿಗಳು ಕೂಡ ದೊಡ್ಡ ಮನೆಯಲ್ಲಿ ಮೈಂಡ್ ಗೇಮ್ ಶುರು ಮಾಡಿದ್ದಾರೆ. ಸ್ವರ್ಗ ನರಕದ ಕಾನ್ಸೆಪ್ಟ್ ಮೂಲಕ ಜನರ ಮುಂದೆ ಬಂದ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಒಂದನೇ ವಾರದಲ್ಲಿ ಪ್ರೇಕ್ಷಕರ ಹೃದಯವನ್ನು ಗೆದ್ದಿದೆ. ಕಿಚ್ಚ ಸುದೀಪ್ ಕಾರ್ಯಕ್ರಮದ ಹೋಸ್ಟ್ ಆಗಿದ್ದು, ಸುದೀಪ್ ಮೊದಲ ವಾರದ ಪಂಚಾಯತಿಯಲ್ಲಿ ಕೆಲ ಸ್ಪರ್ಧಿಗಳಿಗೆ ಬೆವರಳಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಇದೀಗ ಚೈತ್ರ ಅವರ ಮಾತು ಸಖತ್ತಾಗಿ ವೈರಲ್ ಆಗ್ತಿದೆ. ಚೈತ್ರ ಹೇಳಿದ ಮಾತು ಹೀಗಿತ್ತು: ಈ ಮನೆಗೆ ಬಂದ ಮೇಲೆ ನಾನು ಮಾತಾಡೋದನ್ನ ಕಲ್ತಿದ್ದೇನೆ ಎಂದು ಚೈತ್ರ ಕುಂದಾಪುರ ಅವರು ಹೇಳಿದ್ದಾರೆ. ಚೈತ್ರ ಮಾತು ಕೇಳಿ ಸುದೀಪ್ ಕೂಡ ಶಾಕ್ ಆಗಿದ್ದು, ಒಂದ್ ನಿಮಿಷ ಇರಿ, ಏನ್ ಹೇಳಿದ್ರಿ ನೀವು ಎಂದು ಕಿಚ್ಚ ಮತ್ತೆ ಕೇಳಿದ್ದಾರೆ. ಇದಕ್ಕೆ ಬಿಗ್ ಬಾಸ್ ಮನೆ ಮಂದಿಯೆಲ್ಲ ಜೋರಾಗಿ ನಕ್ಕಿದ್ದಾರೆ. ಮತ್ತೆ ಮಾತು ಶುರು ಮಾಡಿದ ಚೈತ್ರ, ಆಗಲ್ಲ ಸರ್, ಈಗ ನಾನು ಇಲ್ಲಿ ಕೂತು ಮಾತಿನ ಚರ್ಚೆ ಮಾಡಿದ್ದೇನೆ. ರಂಜಿತಣ್ಣ, ಶಿಶಿರಣ್ಣ ಎಲ್ಲ ಸೇರಿ ನನಗೆ ಈಗ ಹೇಗೆ ಮಾತಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ಎಂದು ಚೈತ್ರ ಕುಂದಾಪುರ ಅವರು ಕಿಚ್ಚ ಸುದೀಪ್ ಅವರಿಗೆ ಹೇಳಿದ್ದಾರೆ. ಶಾಕ್ನಲ್ಲಿ ರಂಜಿತ್ ಕಡೆ ನೋಡಿದ ಕಿಚ್ಚ ಸುದೀಪ, ಇಂಥ ಸಾಹಸ ಯಾಕಪ್ಪ ಬೇಕಿತ್ತು ನಿಮಗೆ ಎಂದು ಕಾಲೆಳೆದಿದ್ದಾರೆ. ರಂಜಿತ್, ನಿಮಗೆ ಇಷ್ಟೊಂದು ಧೈರ್ಯನಾ? ಊಟ ಹಸಿವು ನಿಮ್ಮನ್ನು ಈ ರೀತಿ ಮಾಡ್ತಿದ್ಯಾ? ಅವರಿಗೆ ಮಾತಾಡೋದು ಹೇಗೆ ಅಂತ ಹೇಳಿಕೊಟ್ಟಿದ್ದೀ ಎಂದು ಸುದೀಪ್ ತಮಾಷೆ ಮಾಡಿದ್ದಾರೆ. ಇಲ್ಲ ಅಣ್ಣ, ಆ ಥರ ಏನಿಲ್ಲ ಅಂತ ರಂಜಿತ್ ಅವರು ನಕ್ಬಿಟ್ಟು ಆನ್ಸರ್ ಕೊಟ್ಟಿದ್ದಾರೆ.